Hi friends, welcome back our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದೆ ಅಂದ್ಕೊಂಡು ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹೊಸ ಫ್ಯಾನ್ ತೊಗೊಂಬಂದಿದ್ದು, ಯಾಕಂದರೆ ನಾವು ಕೂಲರ್ ರೂಮಲ್ಲಿ ಫ್ಯಾನನ್ನು ಹಾಕಿರಲಿಲ್ಲ, ಹಾಲಲ್ಲಿ ಹಾಕಿದ್ದು ಹೊಸ ಹೊಸ, ಅದನ್ನು ಹೊಸ ಫ್ಯಾನೇ ರೀಸೆಂಟಾಗಿ ತೊಗೊಂಬಂದಿದ್ದು, ಒಂದು 2-3 ಮಂತ್ಸ್ ಆಯಿತು. ಅವತ್ತು ನೈಟು ಸರಿಯಾಗಿ ನಿದ್ದೆನೇ ಮಾಡಿಲ್ಲ, ಕೂಲರ್ ಕೆಟ್ಟೋಗ್ಬಿಟ್ಟು ಸೌಂಡ್ ಬರ್ತಾಯಿತ್ತು, 1:30ಯಲ್ಲಿ ಸೌಂಡ್ ಬರ್ತಾಯಿತ್ತು. 3 ಗಂಟೆ ಗಂಟ ನೋಡಿದ್ರು ರೆಡಿ ಮಾಡೋಕ್ಕೆ ಅದಾಗಲಿಲ್ಲ. ಅದಕ್ಕೋಸ್ಕರ ಹೊಸ ಫ್ಯಾನ್ ತೊಗೊಂಬಂದು ಫಿಟ್ ಮಾಡಿದ್ದಾರೆ. ಯಾಕಂದರೆ ರೂಮಲ್ಲೆಲ್ಲ ಫ್ಯಾನ್ ಇದ್ರೇ ಮಲ್ಕೊಳಕ್ಕಾಗೋದಿಲ್ಲ, ಅಂದರೆ ತುಂಬ ಸೆಕೆ ಅಂತ ಅನಿಸುತ್ತೆ. ಅದಕ್ಕೋಸ್ಕರ ನೆಕ್ಸ್ಟ್ ಡೇ ಬೆಳಗ್ಗೆ ಮಾರ್ನಿಂಗ್ ಬೇಗನೆ 5 ಗಂಟೆಗೆ ಎದ್ದು ರಂಗೋಲಿಯೆಲ್ಲ ಬಿಟ್ಟಿದ್ದೀನಿ, ಕಲರ್ ಕೂಡ ಹಾಕಿದ್ದೀನಿ. ಚಿಕ್ಕದಾಗಿ ಬಿಟ್ಟಿದ್ದೀನಿ ರಂಗೋಲಿ, ಜಾಸ್ತಿ ದೊಡ್ಡದಾಗಿ ಬಿಟ್ಟಿಲ್ಲ. ದೊಡ್ಡದಾಗೇನು ಬೇಡ ಅಂತ ಹೇಳ್ಬಿಟ್ಟು ಚಿಕ್ಕದಾಗೆ ಬಿಟ್ಟಿದ್ದೀನಿ. ಟೈಮು ಜಾಸ್ತಿ ಹಿಡಿಯುತ್ತೆ ದೊಡ್ಡದಾಗಿ ಬಿಟ್ಟರೆ, ಅದಕ್ಕೋಸ್ಕರ. ಇವಾಗ ನಾನು ಕಿಚನಲ್ಲಿ ನಾನು ಬೆಳಗ್ಗೆನೇ ಎದ್ದು ಎಲ್ಲ ಮುಗಿಸ್ಬಿಟ್ಟು ನನ್ನ ಸ್ನಾನ ಕೂಡ ಆಗಿತ್ತು. ಅಡುಗೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಬೇಗ ಒಟ್ಟಿಗೆ ಡೈರೆಕ್ಟ್ ಅಡುಗೆನ ಮಾಡ್ಕೊಂಬಿಟ್ರೆ ಈಸಿ ಅನಿಸುತ್ತೆ, ಕಷ್ಟ ಅಂತ ಅನ್ಸೋದಿಲ್ಲ. ಮತ್ತೆ ಅಡುಗೆ ಮಾಡಬೇಕು ಅನ್ನೋ ಟೆನ್ಷನ್ ಇರೋದಿಲ್ಲ. ಅದಕ್ಕೋಸ್ಕರ ಅಡುಗೆ ಮಾಡ್ಕೊತಿದ್ದೀನಿ. ಒಬ್ಬಟ್ಟು ಮತ್ತು ಕಾಯಿ ಹಾಲು, ಪಲಾವು, ಕಾಳುಗೊಜ್ಜು, ಹಪ್ಪಳ, ಅನ್ನ ರಸಮ್ ಇಷ್ಟು ಮಾಡ್ತಾಯಿದ್ದೀನಿ. 2 ಥರ ಪಲ್ಯ ಕೂಡ ಮಾಡೋಣ ಅಂದ್ಕೊಂಡೆ. ಬಿಸಿಲಲ್ಲಿ ಜಾಸ್ತಿ ಊಟ ಮಾಡೋದಕ್ಕಾಗಲ್ಲ, ನೀರು ಜಾಸ್ತಿ ಕುಡಿಸುತ್ತೆ ಅಂದ್ಬಿಟ್ಟು ಮಾಡಿದ್ದೀನಿ. ಅಮ್ಮ ಕೂಡ ಬಂದಿದ್ದರು. ಪರಿಗೆ ಎಣ್ಣೆ ಹಚ್ತಿದ್ದಾರೆ. ಅಮ್ಮ ಮನೇಲಿ ಮಾಡೋ ಹಾಗಿರಲಿಲ್ಲ, ಯಾಕಂದರೆ ಊರಲ್ಲಿ ನಮ್ಮ ಅಣ್ಣ ತಮ್ಮಕೆ ಅಂತಾರಲ್ಲ ಅವರು, ಅದರಲ್ಲಿ ಒಬ್ಬರು ತೀರೋಗಿದ್ರು ರಿಲೇಷನ್ನು. ಅದಕ್ಕೋಸ್ಕರ ಮನೇಲಿ ಸೂತಕ ಆಗಿರೋದ್ರಿಂದ ಮಾಡೋಂಗಿರ್ಲಿಲ್ಲ. ಅದಕ್ಕೋಸ್ಕರ ಅಮ್ಮನ ಇಲ್ಲೇ ಕರೆಸಿದೆ. ನೋಡಿ, ಪರಿ ಬೇವು ಬೆಲ್ಲ ಕೊಡ್ತಿದ್ದಾನೆ ಎಲ್ಲರಿಗೂ, ಎಷ್ಟು ಕ್ಯೂಟಾಗಿ ಕಾಣಿಸ್ತಿದ್ದಾನೆ. ನನಗೂ ಕೂಡ ಅವನೇ ಬೇವು ಬೆಲ್ಲ ತಿನ್ನಿಸ್ದ. ಪರಿನೂ ಕೂಡ ತಿಂದ, ಸ್ವಲ್ಪ ತಿನ್ನು ಅಂತ ಹೇಳ್ಬಿಟ್ಟು ತಿನ್ನಿಸಿದ್ರು. ತುಂಬ ಚೆನ್ನಾಗಿತ್ತು ಈ ವರ್ಷ ಹಬ್ಬ. 3 ಜನ ಮಾತ್ರ ಮಾಡ್ಕೊತಿದ್ದೆ. ಈ ಸಲ ಅಮ್ಮ ಮತ್ತು ಅತ್ತಿಗೆ ಅಣ್ಣ ಎಲ್ಲರೂ ಬಂದಿದ್ದರು. ಅಪ್ಪ ಮಾರನೇ ದಿನ ಬಂದರು. ಮತ್ತು ಆಂಟಿ ಮಕ್ಕಳು ಕೂಡ ಬಂದಿದ್ದರು, ನನ್ನ ತಮ್ಮಂದಿರು, ಶಶಿಯವರ ಅಕ್ಕನ ಮಕ್ಕಳು ಅವರು ಕೂಡ ನಾನ್ ವೆಜ್ ದಿನ ಬಂದಿದ್ದರು. ತುಂಬ ಖುಷಿಯಾಯಿತು ಈ ವರ್ಷದ ಹಬ್ಬ. ಪರಿ ಪೂಜೆ ಮಾಡ್ತಿದ್ದಾರೆ ಶಶಿ, ಪರಿ ಗಂಟೆ ಎಲ್ಲ ಇದು ಮಾಡ್ತಿದ್ದಾನೆ. ನಾನು ಒಬ್ಬಟ್ಟು ಒತ್ತಾ ಇದ್ದೀನಿ. ದೇವ್ರಿಗೆಲ್ಲ ನೈವೇದ್ಯಕ್ಕೆ ಇಟ್ಬಿಟ್ಟು ಊಟಕ್ಕೆ ಒಬ್ಬಟ್ಟು ಬೇಕು ಅಂದ್ಬಿಟ್ಟು ಒಬ್ಬಟ್ಟು ಒತ್ತುತ್ತಾ ಇದ್ದೀನಿ. ದೇವರಿಗೆ ನೈವೇದ್ಯಕ್ಕೆ ಇಟ್ಬಿಟ್ಟು ನಾನು ಒಬ್ಬಟ್ಟು ಮಾತ್ರ ಇಡ್ತೀನಿ ನೈವೇದ್ಯಕ್ಕೆ, ಬೇರೆ ಏನು ಇಡೋದಿಲ್ಲ. ಪೂಜೆ ಎಲ್ಲ ಆಯಿತು. ಅಂದರೆ ಹೂವು ನನಗೆ ಬೇರೆ ಯಾವ ಹೂವು ಸಿಗಲಿಲ್ಲ, ಈ ಮಲ್ಲಿಗೆ ಹೂವು ಸಿಕ್ತು, ಅದಕ್ಕೆ ಅದನ್ನೇ ಕಟ್ಬಿಟ್ಟು ಮುಡಿಸಿದ್ದೀನಿ. ತುಂಬ ಹೂವದ ರೇಟ್ ತುಂಬ ಜಾಸ್ತಿ ಇತ್ತು. ಆದರೆ ಫೋಟೋಸ್ಗೆಲ್ಲ ಹೂವು ಡಾರ್ಕ್ ಕಲರ್ ಇಲ್ಲ ಎಲ್ಲೋ ರೆಡ್ ಇದ್ದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ವೈಟ್ ಇದ್ದರೆ ಅಷ್ಟೊಂದು ಚೆನ್ನಾಗಿ ಕಾಣಿಸೋದಿಲ್ಲ. ಡೈರೆಕ್ಟ್ ನೋಡೋಕ್ಕೆ ತುಂಬ ಚೆನ್ನಾಗಿತ್ತು. ನಿಮ್ಮ ಹಬ್ಬ ಎಲ್ಲ ಹೇಗಿತ್ತು ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್.
ನೋಡಿ, ಬಿಸಿ ಬಿಸಿ ಒಬ್ಬಟ್ಟು, ತುಪ್ಪ ಮತ್ತು ಪಲಾವು, ಮೊಸರು ಬಜ್ಜಿ, ಕಾಳು ಗೊಜ್ಜು, ವೈಟ್ ರೈಸು, ರಸಮು, ಅದೇ ಒಬ್ಬಟ್ಟಿನ ಸಾಂಬಾರು ಅಂತೀವಲ್ಲ ಅದು, ಮತ್ತು ಹಪ್ಳ ಇಷ್ಟಾಗಿತ್ತು ಫ್ರೆಂಡ್ಸ್. ತುಂಬ ಟೇಸ್ಟಿಯಾಗಿತ್ತು, ತುಂಬ ಚೆನ್ನಾಗಿತ್ತು. ಅದಾದಮೇಲೆ ನಾವು ಊಟ ಎಲ್ಲ ಒಂದು 11 ಗಂಟೆ ಅಷ್ಟರಲ್ಲಿ ಊಟ ಎಲ್ಲ ಆಯಿತು. ಮುಗಿಸ್ಬಿಟ್ಟು ಅಷ್ಟರಲ್ಲಿ ಅಣ್ಣ ಅದಕ್ಕೆ ಕೂಡ ಬಂದಿದ್ದರು, ಅವ್ರಿಗೂ ಕೂಡ ಊಟ ಕೊಟ್ಟಿದ್ದೀನಿ, ಊಟ ಮಾಡ್ತಿದ್ದಾರೆ. ನೆಕ್ಸ್ಟ್ ಡೇ ಫ್ರೆಂಡ್ಸ್ ಇದು. ಇಲ್ಲಿ ನಾನು ಮಟನ್ ಸಾಂಬಾರಿಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ತೆಂಗಿನಕಾಯಿ, ಇಲ್ಲಿ ಬೆಳ್ಳುಳ್ಳಿ ಮತ್ತು ಕಡಲೆ, ಹುರ್ಗಡ್ಲೆ, ಚಕ್ಕೆ, ಲವಂಗ, ಶುಂಠಿ ಮತ್ತು ಕಾಯಿ, ಗಸಗಸೆ, ಈರುಳ್ಳಿ ಮತ್ತು ಅರಿಶಿನ ಮತ್ತು ಉಪ್ಪು ಇಷ್ಟನ್ನು ಹಾಕಿ ಫ್ರೈ ಮಾಡ್ಕೊತೀವಿ. ಮಟನ್ ಸಾಂಬಾರಿಗಾಗಲಿ ಚಿಕನ್ ಸಾಂಬಾರಿಗಾಗಲಿ ಅಮ್ಮ ಇದೇ ಥರ ಮಾಡೋದು, ಅದಕ್ಕೋಸ್ಕರ ನಾನು ಫ್ರೈ ಮಾಡ್ಕೊಂಡಿದ್ದೀನಿ. ನಾನು ಅದೇ ಥರನೇ ಮಾಡ್ತೀನಿ. ಫ್ರೈ ಮಾಡ್ಕೊಂಡಿರೋ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು, ಪುದೀನ ಇಷ್ಟನ್ನು ರುಬ್ಕೊತೀವಿ. ಇದಕ್ಕೆ ಸ್ವಲ್ಪ ಟೊಮೆಟೊ ಹಾಕ್ಕೊತೀವಿ. ಮಟನ್ ಸಾಂಬಾರು, ಚಿಕನ್ ಗ್ರೇವಿ, ಅನ್ನ ಸಾಂಬಾರು, ಮುದ್ದೆ ಇಷ್ಟು ಮಾಡ್ತಾಯಿರೋದು. ಚೆನ್ನಾಗಿ ಬರುತ್ತೆ ಸಾಂಬಾರು, ನಾವು ಇದೇ ಥರ ಮಾಡೋದು. ಮತ್ತು ಈ ಕಡೆ ಚಿಕನ್ ಗ್ರೇವಿ ಫ್ರೆಂಡ್ಸ್ ಹೊಸ ಥರ ಮಾಡೋಣ ಅಂತ ಕಾಯಿ ತುರಿ, ಶುಂಠಿ, ಚಕ್ಕೆ ಮತ್ತು ಲವಂಗ, ಒಂದು ಸ್ವಲ್ಪ ಮೆಣಸು, ಬೆಳ್ಳುಳ್ಳಿ, ಪಾಲಕ್ ಸೊಪ್ಪು, ಪುದೀನ, ಕೊತ್ತಂಬರಿ ಸೊಪ್ಪು ಮತ್ತು ಒಂದೇ ಸ್ವಲ್ಪ ಸೋಂಪು ಮತ್ತು ಈರುಳ್ಳಿ ಇಷ್ಟನ್ನು ತೊಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಬೇಕು. ಪಾಲಕ್ ಸೊಪ್ಪು ಒಂದು ಇಡೀ ತೊಗೊಂಡಿದ್ದೀನಿ. ಗ್ರೀನ್ ಕಲರ್ ಬರುತ್ತೆ ಫ್ರೆಂಡ್ಸ್ ಇದು. ಚಿಕನ್ ಗ್ರೇವಿ, ಚಿಕನ್ ಚಾಪ್ಸ್ ಏನಾರು ಹೇಳ್ಬೋದು. ಪುದೀನ ಮಾತ್ರ ಸಕ್ಕತ್ತಾಗಿತ್ತು, ನಾಟಿ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಕೂಡ ತೊಗೊಂಡಿದ್ದೀನಿ. ಇಷ್ಟನ್ನೆಲ್ಲ ಫ್ರೈ ಮಾಡ್ಕೊಬೇಕು. ಫ್ರೈ ಮಾಡ್ಕೊಂಬಿಟ್ಟು ಆಮೇಲೆ ಅದು ತಣ್ಣಗಾದ್ಮೇಲೆ ರುಬ್ಬಿಟ್ಟು ಮಾಡ್ಕೊಳ್ಳೋದು. ಎಕ್ಸ್ಟ್ರಾ ಮಸಾಲೆ ಏನಿರಲ್ಲ, ಹೆವಿ ಮಸಾಲ ಅಂತ ಅನ್ಸಲ್ಲ, ಲೈಟಾಗಿರುತ್ತೆ, ಬಟ್ ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಈಗ ನಾನು ಈರುಳ್ಳಿ ಫ್ರೈ ಮಾಡ್ಕೊಂಡಿದ್ನಲ್ಲ ಬಾಣಲಿ, ಅದಕ್ಕೇ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕ್ಕೊಂಡು ಅದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಮೆಣಸು, ಚಕ್ಕೆ, ಲವಂಗ, ಸ್ವಲ್ಪ ಸೋಂಪು ಇಷ್ಟನ್ನೆಲ್ಲನೂ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಚೆನ್ನಾಗಿ ಈರುಳ್ಳಿ ಎಲ್ಲ ಫ್ರೈ ಆಗಲಿ ಅಷ್ಟೊತ್ತು ತನಕ ಫ್ರೈ ಮಾಡ್ಕೊಬೇಕು. ಜಾಸ್ತಿ ಏನು ಬೇಡ, ಸ್ವಲ್ಪ ಫ್ರೈ ಆದರೆ ಸಾಕು. ಅದಾದಮೇಲೆ ನಾನು ನೋಡಿ ಇಷ್ಟು ಚೆನ್ನಾಗಿ ಫ್ರೈ ಆಗಿದೆ. ಇದಾದಮೇಲೆ ನಾನು ಪುದೀನ, ಕೊತ್ತಂಬರಿ ಸೊಪ್ಪು, ಪಾಲಕ್ ಸೊಪ್ಪು ಇಷ್ಟನ್ನು ಹಾಕ್ಕೊಂಡಿದ್ದೀನಿ. ಇಷ್ಟನ್ನು ಹಾಕ್ಕೊಂಡು ಅದು ಸ್ವಲ್ಪ ಬಾಡಿಸ್ಕೊಂಡ್ರೆ ಸಾಕು, ಜಾಸ್ತಿ ಏನು ಬೇಡ. ಸ್ವಲ್ಪ ಫ್ರೈ ಮಾಡ್ಕೊಬೇಕು ಅದು. ಅದಾದಮೇಲೆ ಗ್ಯಾಸ್ ಆಫ್ ಮಾಡಿಬಿಟ್ಟು ಸ್ವಲ್ಪ ತೆಂಗಿನಕಾಯಿ ತುರಿ ಏನೇನು ಇರುತ್ತೆ ಅದನ್ನೆಲ್ಲ ಹಾಕಿ ಸ್ವಲ್ಪ ಆ ಬಿಸಿಲೇ ಹುರ್ಕೊಂಬಿಟ್ರೆ ಸಾಕು. ಆಮೇಲೆ ನುಣ್ಣಗೆ ರುಬ್ಕೊಳ್ಳೋದು. ಈ ಕಡೆ ಚಿಕನೆಲ್ಲ ಒಗ್ಗರಣೆ ಹಾಕ್ಕೊಂಡಿದ್ದೀನಿ ಚಿಕನ್ ಗ್ರೇವಿ ಮಾಡೋದಕ್ಕೆ. ನಾನು ಮಟನ್ ಸಾಂಬಾರಿಗೆ 2 ಟೊಮೆಟೊ ಮತ್ತು ಚಿಕನ್ ಸಾಂಬಾರಿಗೆ, ಚಿಕನ್ ಗ್ರೇವಿಗೆ 1 ಟೊಮೆಟೊ ಹಾಕ್ಕೊಂಡಿದ್ದೀನಿ. ಚಿಕನ್ ಎಲ್ಲ ಫ್ರೈ ಆದಮೇಲೆ ಅದಕ್ಕೆ ಒಂದು ಟೊಮೆಟೊ ಕುಯ್ದು ಹಾಕ್ಬಿಟ್ಟು ಕಟ್ ಮಾಡಿ ಹಾಕಿ ಅದಕ್ಕೆ ನಾನು ರುಬ್ಕೊಂಡಿರೋ ಮಸಾಲೆನ ಹಾಕ್ಕೊತಾ ಇದ್ದೀನಿ. ನೋಡಿ ಕಲರ್ ಎಷ್ಟು ಚೆನ್ನಾಗಿದೆ, ಕಲರ್ಫುಲ್ಲಾಗಿ ಕಾಣಿಸ್ತಿದೆ, ಅಷ್ಟೇ ಟೇಸ್ಟಿಯಾಗಿರುತ್ತೆ. ರೈಸ್ಗೂ ಕೂಡ ಗೀ ರೈಸ್ಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಗೀ ರೈಸು ಮತ್ತು ಪಲಾವು ಮತ್ತು ಬಿರಿಯಾನಿ ಆ ಥರದ್ದೆಲ್ಲ ತುಂಬ ಚೆನ್ನಾಗಿರುತ್ತೆ. ಪ್ಲೈನ್ ರೈಸ್ಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ಅದಾದಮೇಲೆ ಅದಕ್ಕೆ ಸ್ವಲ್ಪ ನಾನು ಉಪ್ಪು ಹಾಕ್ಕೊಂಡು ಸ್ವಲ್ಪ ಚಿಕನ್ ಮಸಾಲ ಹಾಕ್ಕೊಂಡಿದ್ದೀನಿ, ಅದು ಆಪ್ಷನಲ್ಲು, ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಅಡುಗೆ ಕೂಡ ರೆಡಿ ಆಯಿತು. ಈ ಕಡೆ ಅನ್ನ ಆಗಿದೆ, ಈ ಕಡೆ ಚಿಕನ್ ಗ್ರೇವಿ, ಈ ಕಡೆ ಮಟನ್ಗೆ ಕೂಗ್ಸಿಟ್ಟಿದ್ದೀನಿ, ಮತ್ತು ಮಟನ್ಗೆ ಮಸಾಲೆ ಎಲ್ಲ ರುಬ್ಬಿಟ್ಟಿದ್ದೀನಿ, ಮಟನ್ಗೆ ಸ್ವಲ್ಪ ಬಿಸಿನೀರು ಇಟ್ಟಿದ್ದೀನಿ, ಈ ಕಡೆ ಮುದ್ದೆ ಕೂಡ ಇಟ್ಟಿದ್ದೀನಿ. ಬೇಗ 1 ಗಂಟೆ ಅಷ್ಟರಲ್ಲಿ ಅಡುಗೆ ಮುಗಿಸ್ಬಿಡೋಣ ಅಂತ ಹೇಳ್ಬಿಟ್ಟು. ಎಲ್ಲರದು ಊಟ ಆಯಿತು, ಅಪ್ಪ ಅಮ್ಮ ಮತ್ತು ಆಕು ಆದಿ ಅವ್ರದ್ದೆಲ್ಲ ಹಾಕೋದೆಲ್ಲ ಊಟ ಆಯಿತು. ಈಗ ಶಶಿ ಮತ್ತು ಆದಿ ಊಟಕ್ಕೆ ಕೂತ್ಕೊಂಡಿದ್ದಾರೆ. ನೋಡಿ ಫ್ರೆಂಡ್ಸ್, ಅಪ್ಪ ಪರಿಗೆ ಸೈಕಲ್ ತಂದಿದ್ದಾರೆ, ಹೊಸ ಸೈಕಲು. ಎಕ್ಸಾಮ್ ಮುಂಚೆಗೆ ಹೇಳಿದರು ಚೆನ್ನಾಗಿ ಎಕ್ಸಾಮ್ ಬರೆದ್ರೆ ಸೈಕಲ್ ಕೊಡಿಸ್ತೀನಿ ಅಂತ. ನಾನು ಬೇಡಪ್ಪ, ತುಂಬ ಜಾಸ್ತಿ ಆಗುತ್ತೆ, 5000 ಆಗಿದೆ ಇದಕ್ಕೆ, ಅದಕ್ಕೋಸ್ಕರ ಬೇಡ ಅಂತ ಹೇಳಿದ್ದೆ. ಬಟ್ ತೊಗೊಂಬಂದಿದ್ದಾರೆ. ಆಗ ಚಿಕ್ಕ ಸೈಕಲ್ ತೊಗೊಬಂದು ಕೊಟ್ಟಿದ್ದು 3500ಗೆ. ಅದಾದಮೇಲೆ ಅದು 6 ತಿಂಗಳು ಓಡಿಸ್ದೆ ಅಷ್ಟೇ, ಅದೆಲ್ಲ ಹಾಳು ಮಾಡಿಬಿಟ್ಟ. ಅದಕ್ಕೆ ಸೈಕಲ್ ಬೇಕು ಅಂತ ಹೇಳ್ತಿದ್ದ. ಅದಕ್ಕೆ ನಮ್ಮಪ್ಪ ತೊಗೊಬಂದು ಕೊಟ್ಟಿದ್ದಾರೆ ಮೊಮ್ಮಗಂಗೆ. ತುಂಬ ಖುಷಿಯಾಗ್ಬಿಟ್ಟಿದ್ದ, ಅಷ್ಟು ಇಷ್ಟ ನಮ್ಮ ಅಪ್ಪ ಅಮ್ಮಂಗೆ ಪರಿ ಅಂದರೆ ತುಂಬ ಇಷ್ಟ, ಅಷ್ಟು ಪ್ರೀತಿ ಮಾಡ್ತಾರೆ. ಅವ್ನು ಕೇಳಿದ್ದಿಲ್ಲ ಅಂತ ಹೇಳಲ್ಲ, ಎಲ್ಲನೂ ಕೊಡಿಸ್ತಾರೆ. ಇವಾಗ ಸೈಕಲ್ ತುಣಿತಿದೆ. ಪೂಜೆ ಅಮ್ಮನೇ ಮಾಡಿದರು, ಅಲ್ಲಿಂದ ಇಲ್ಲಿಗೆ ತೊಗೊಂಬಂದಿದ್ದಾರೆ. ಅದೆಲ್ಲ ಆದಮೇಲೆ ಸಂಜೆ ಈವ್ನಿಂಗು ಚಂದ್ರನ ನೋಡೋಕೆ ಹೋಗ್ತಾ ಇದ್ದೀವಿ. ಯುಗಾದಿ ಹಬ್ಬದ ದಿನ ಚಂದ್ರನ ನೋಡಿದ್ರೆ ಒಳ್ಳೆಯದು ಅಂತ ಹೇಳ್ತಾರೆ. ಇಷ್ಟ ಆಗಿತ್ತು ಫ್ರೆಂಡ್ಸ್ ನಮ್ಮ ಯುಗಾದಿ ಹಬ್ಬ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching. ಮತ್ತೆ ಸಿಗ್ತೀನಿ, ಬಾಯ್.